ರಾಜ್ಯ ಸರ್ಕಾರ ಹಾಲು ಉತ್ಪಾದಕರಿಗೆ ಪ್ರತಿ ಲೀಟರ್ ಹಾಲಿಗೆ ನೀಡ್ತಾ ಇದ್ದ 5 ರೂಪಾಯಿಗಳ ಸಹಾಯಧನವನ್ನು ಕಳೆದ 9 ತಿಂಗಳಿನಿಂದ ಸ್ಥಗಿತಗೊಳಿಸಿದ್ದು, ಕೂಡಲೇ ಸಹಾಯಧನ ಬಿಡುಗಡೆ ಮಾಡುವ ಮೂಲಕ ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕೆಂದು ಒತ್ತಾಯಿಸಿ ಬಿಜೆಪಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು, ಬೆಂಗಳೂರು ಉತ್ತರ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಶ್ರೀ ಜಿಜೆ ಮೂರ್ತಿರವರು, ಯಲಹಂಕ ಗ್ರಾಮಾಂತರ ಮಂಡಲ ರೈತ ಮೋರ್ಚಾ ಅಧ್ಯಕ್ಷರಾದ ಶ್ರೀ ಎಚ್.ಸಿ. ರಾಜೇಶ್ ರವರ ನೇತೃತ್ವದಲ್ಲಿ ಯಲಹಂಕ ಭಾಗದ ರೈತ ಮುಖಂಡರು ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಸನ್ಮಾನ್ಯ ದಯಾನಂದ್ ರವರಿಗೆ ಸೋಮವಾರ ಮನವಿ ಸಲ್ಲಿಸಿದರು. ನಂತರ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು ಮಾತನಾಡಿ, ರಾಜ್ಯ ಸರ್ಕಾರ ಕೂಡಲೇ ಸಹಾಯಧನ ಮತ್ತು ಸಬ್ಸಿಡಿ ಹಣ ಬಿಡುಗಡೆ ಮಾಡುವ ಮೂಲಕ ರೈತರಿಗೆ ಸ್ಪಂದಿಸಬೇಕೆಂದು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ರೈತ ಮುಖಂಡರಿಂದ ಮನವಿ ಸ್ವೀಕರಿಸಿದ ಜಿಲ್ಲಾಧಿಕಾರಿ ಸನ್ಮಾನ್ಯ ದಯಾನಂದ್ರವರು ಮನವಿಯನ್ನ ಕೂಡಲೇ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ತಲುಪಿಸುವುದರ ಜೊತೆಗೆ ನಮ್ಮ ಪರವಾಗಿ ರೈತರಿಗೆ ಸ್ಪಂದಿಸಲು ಮನವಿ ಮಾಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ಜಿಲ್ಲಾ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಎಚ್ ಮಂಜುನಾಥ್ ಮಾಲಾರೆಡ್ಡಿ, ಯಲಹಂಕ ಗ್ರಾಮ ಮಂಡಲ ರೈತ ಮೋರ್ಚಾ ಅಧ್ಯಕ್ಷ ಶ್ರೀ ಎಚ್.ಸಿ. ರಾಜೇಶ್ ರವರು, ಉಪಾಧ್ಯಕ್ಷ ಶ್ರೀ ಪಿ.ಕೆ. ರಾಜಣ್ಣರವರು, ಬ್ಯಾಟರಾಯನಪುರ ಗ್ರಾಮ ಮಂಡಲ ರೈತ ಮೋರ್ಚಾ ಅಧ್ಯಕ್ಷ ಸತೀಶ್ ಗೌಡ, ರೈತ ಮೋರ್ಚಾ ಮುಖಂಡರಾದ ಸಿಎಲ್ಎನ್ ಗೌಡ, ಲಕ್ಷ್ಮೀ, ಡೈರಿ ರಾಜಣ್ಣ, ರೇಣುಕಾಮೂರ್ತಿ, ಆದಿಭೈರವ, ಶರತ್, ಟಿ ರಾಜು, ರಂಗನಾಥ್, ಶ್ರೀ ಮಧು ಸೇರಿದಂತೆ ಇನ್ನಿತರರಿದ್ದರು.
ರೈತ ಸಮುದಾಯದ ಎಲ್ಲ ಮುಖಂಡರು ಬಂದು ಒಂದು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಒಂದು ರಿಕ್ವೆಸ್ಟನ್ನು ಕೊಟ್ಟಿದ್ದಾರೆ, ಮೆಮೊರಂಡಮ್ ಕೊಟ್ಟಿದ್ದಾರೆ. ಆ ಪ್ರಕಾರ ಈಗೇನು ಹಾಲಿಗೆ ಸಬ್ಸಿಡಿ ದರ ಬರ್ತಾಯಿತ್ತು, ಈಗ 5 ತಿಂಗಳಿಂದ ನಿಂತಿದೆ. ಹಾಗೆ FPOದು ನಿಂತಿದೆ. ಇವುಗಳನ್ನು ತಕ್ಷಣ ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ದಾರೆ. ಸರ್ಕಾರಕ್ಕೆ ನಾನು ಈ ಅವರ ಏನು ಸಲ್ಲಿಸಿರುವಂಥ ಮನವಿಯನ್ನು ನಾನು ಸರ್ಕಾರಕ್ಕೆ ಇಮಿಡಿಯೇಟ್ ಕಳಿಸ್ಕೊಡ್ತೇನೆ. ಇದು ಸರ್ಕಾರದ ಹಂತದಲ್ಲಿ ನಿರ್ಣಯ ಆಗುತ್ತೆ. ಜೊತೆಗೆ ಬೇರೆ ಡಿಪಾರ್ಟ್ಮೆಂಟ್ ಇದ್ದಾವೆ, ಅದಕ್ಕೆ ಅಗ್ರಿಕಲ್ಚರ್ ಮತ್ತು ಹೈನು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಂದ ಕ್ರಮ ಕೈಗೊಳ್ಳಬೇಕಾದಂಥ ವಿಚಾರ ಸರ್ಕಾರದ ವತಿಯಲ್ಲಿ ನಾನು ಅದನ್ನು ಪ್ರಸ್ತಾವನೆಯನ್ನು ಕಳಿಸ್ಕೊಡ್ತೇನೆ.
ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ರೈತರ ಪರಿಸ್ಥಿತಿ ಭಾಳ ಹದಗೆಟ್ಟಿದೆ. ಸರ್ಕಾರ ರೈತರಿಗೆ, ಹಾಲು ಉತ್ಪಾದಕರಿಗೆ ಏನು ಲೀಟ್ರಿಗೆ 5 ರೂಪಾಯಿ ಸಹಾಯಧನವನ್ನು ಕೊಡ್ತಾಯಿದ್ವು, ಅದು ಕಳೆದ 9 ತಿಂಗಳಿಂದ ಕೊಡ್ತಾ ಇಲ್ಲ.
ಸೊ ಆ ಕಾರಣಕ್ಕಾಗಿ ರೈತರ ಸಂಕಷ್ಟದಲ್ಲಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಸ್ಪಂದಿಸಬೇಕು, ಕೂಡಲೇ ಅವರಿಗೆ ಕೊಡಬೇಕಾದಂಥ ಸಹಾಯಧನವನ್ನು ರಿಲೀಸ್ ಮಾಡಬೇಕು ಅಂತಕ್ಕಂಥ ಒಂದು. ಎರಡನೇದು, FPOಗಳೇನಿದ್ವು ಇಡೀ ರಾಜ್ಯದಲ್ಲಿ, ಅಂದರೆ ರೈತ ಉತ್ಪಾದಕ ಸಂಸ್ಥೆಗಳು, ಅವಕ್ಕೆ ನೇರವಾಗಿ ಖಾತೆಗೆ ವರ್ಗಾವಣೆ ಮಾಡಬೇಕಾದಂಥ ಸಹಾಯಧನವನ್ನು ಬಿಡುಗಡೆ ಮಾಡಿಲ್ಲ. ಅದನ್ನು ಕೂಡ ಕೂಡಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ರೈತರಿಗೆ ಕೃಷಿ ಇಲಾಖೆ ಮತ್ತು ನಾವೇನು ಇದಕ್ಕೆ ನಾವು ಸಂಬಂಧಪಟ್ಟಂಥ ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಮತ್ತು ಕೃಷಿ ಇಲಾಖೆ ಆಗಿರ್ಬೋದು, ಇವುಗಳಿಗೆ ನೇರವಾಗಿ ಹಣ, ತೋಟಗಾರಿಕೆ ಇಲಾಖೆ ಇವುಗಳಿಗೆ ನೇರವಾಗಿ ರೈತರಿಗೆ ಕೊಡ್ತಕ್ಕಂಥ ಸಬ್ಸಿಡಿ ಹಣವನ್ನು ಬಿಡುಗಡೆ ಮಾಡಿಲ್ಲ. ಆ ಕಾರಣಕ್ಕಾಗಿ ಅವ್ರು ಏನು ಯಂತ್ರೋಪಕರಣಗಳು ಖರೀದಿ ಮಾಡಬೇಕಿತ್ತು, ಅದರಿಂದ ಕೂಡ ವಂಚಿತರಾಗಿದ್ದಾರೆ. ಇದನ್ನು ಸರ್ಕಾರ ಕೂಡಲೇ ರಿಲೀಸ್ ಮಾಡಬೇಕು, ಅಮೌಂಟನ್ನು ರಿಲೀಸ್ ಮಾಡಿ ಸರ್ಕಾರಕ್ಕೆ ರೈತರ ಸಹಾಯಕ್ಕೆ ಬರಬೇಕು ಅಂತಕ್ಕಂಥದ್ದನ್ನು ಇವತ್ತು ಮೊನ್ನೆ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ತಲುಪಿಸಿದ್ದೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಸ್ಪಂದಿಸಿ ನಮಗೆ, ನಾನು ಕೂಡ ಮೊನ್ನೆ ಮುಖ್ಯಮಂತ್ರಿಗಳ ಮನವಿಯನ್ನು ಮಾಡ್ಕೊಳ್ತೀವಿ, ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ, ರೈತರಿಗೆ ಸಿಗಬೇಕಾದಂಥದ್ದು ಕೂಡಲೇ ಸಿಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ, ಇವತ್ತೇ ಲೆಟ್ರನ್ನು ನಮ್ಮಿಂದ ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಭಾಳ ಗೌರವಯುತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ರೈತರನ್ನ ಬರಮಾಡ್ಕೊಂಡು ಅವು ನಮ್ಮ ಇರ್ತಕ್ಕಂಥ ಅಹವಾಲುಗಳನ್ನ ಅಹವಾಲಿಸಿ ಕೇಳ್ಕೊಂಡು ಇವತ್ತೇ ಸರ್ಕಾರಕ್ಕೆ ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಮೀಟ್ ಮಾಡೋಕ್ಕೆ ಬಂದಾಗ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸತೀಶಣ್ಣ ಕರ್ಕೊಂಡು ಜಿಲ್ಲಾಧ್ಯಕ್ಷರು ಮೀಟ್ ಮಾಡೋಕ್ಕೆ ಬಂದ್ವಿ. ತುಂಬ ಚೆನ್ನಾಗಿ ಬರಮಾಡಿಕೊಂಡು ಮುಂದಿನ ದಿವಸಗಳಲ್ಲಿ ನಿಮ್ಗೇನು ಸವಲತ್ತು ಸಿಗಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಮಗೆಲ್ಲ ಹೇಳಿ, ಮತ್ತು ರಾಜ್ಯ ಸರ್ಕಾರ ಇಂದಿಗೆ ಒಂದು ವರ್ಷ ಆಯಿತು ಅಂತ ಮುಖ್ಯಮಂತ್ರಿಗಳು ಏನೇನೋ ಭರವಸೆ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ನಿಮ್ಮದು ಹೇಳಿ ಒಂದು ಭರವಸೆನ ಮಾಡಿಸ್ಕೊಡ್ತೀವಿ ಅಂತೇಳಿ ನಮಗೆ ಜಿಲ್ಲಾಧ್ಯಕ್ಷರು ಜಿಲ್ಲಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅಂದ್ಕೊಂಡಿದ್ದೀವಿ ನಮ್ಮ ಕೆಲಸ ಪೂರ್ಣ ಪ್ರಮಾಣದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗೂ ಸಿಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಈ ಸಮಯದಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಎಲ್ಲ ಸಂಘಟಿತರೆಲ್ಲ ಬಂದು ಒಗ್ಗೂಡಿ ಇವತ್ತು ಏನು ಮೆಮೊರಾಂಡಮ್ ಕೊಟ್ಟಿದ್ದೀವಿ, ನಮ್ಗೆ ಒಳ್ಳೆಯದಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ.